ಅಲ್ಲಿ ಜನಗಳು ಕೂಡ ತಿಳ್ಕೊಳ್ಬೇಕು ಅವರೆಲ್ಲರೂ ಕೂಡ ಭಾರತ ಯಾವತ್ತೂ ಕೂಡ ಬಾಂಗ್ಲಾದೇಶಕ್ಕೆ ಅನೇಕ ವಿಧದಲ್ಲಿ ಸ್ನೇಹವನ್ನು ಕೊಟ್ಟಿರುವಂತಹದ್ದು ಬಾಂಗ್ಲಾದೇಶದ ಬೆಳವಣಿಗೆಯಲ್ಲಿ ಬಹಳಷ್ಟು ಪಾತ್ರವನ್ನು ನಿರ್ವಹಣೆ ಮಾಡಿರುವಂತಹದ್ದು ಕೊಡುಗೆಯನ್ನು ನಮ್ಮ ಭಾರತ ಯಾವತ್ತೂ ಕೂಡ ಭಾರತ ಯಾವತ್ತೂ ಕೂಡ ಶಾಂತಿ ಪ್ರಿಯವಾದ ರಾಷ್ಟ್ರ ಅಹಿಂಸೆಗೆ ಬಹಳ ಒತ್ತು ಕೊಟ್ಟಿರುವಂತಹ ಅವರು ಭಾರತೀಯರು ನಾವು ಕೇವಲ ಶಾಂತಿ ಮನುಷ್ಯನೇ ಅಷ್ಟೇ ಅಲ್ಲ ಪ್ರಕೃತಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಶಾಂತಿಯನ್ನು ಬಯಸುವಂತಹ ಅವರು ಭಾರತೀಯರು ಯಾವ ಅದೇ ರೀತಿಯಲ್ಲಿ ಅಹಿಂಸಾ ಪರಮೋಧರ್ಮ ಅಂತ ಸಾರಿರುವಂತ ಒಂದು ದೊಡ್ಡ ಧ್ಯೇಯ ಅದು ಭಾರತೀಯರಲ್ಲಿರುವಂತಹ ಹಿಂಸೆ ಅನ್ನುವಂಥದ್ದು ಯಾವುದೇ ಕಾರಣದಿಂದ ಯಾರಿಗೆ ಆಗಲಿ ಇಲ್ಲೇ ಆದ್ರೂ ಕೂಡ ಅನುಖಂಡೀಯವಾಗಿರುವಂತಹ ಇವತ್ತು ಬಾಂಗ್ಲಾದೇಶದಲ್ಲಿ ನಮ್ಮ ಭಾರತೀಯ ಹಿಂದೂಗಳಿಗೆ ಮೈನಾರಿಟೀಸ್ ಅಂದ್ರೆ ಅಲ್ಪಸಂಖ್ಯಾತರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ ಎನ್ನುವಂತಹ ಕೂಡ ಹೇಳ್ತಾ ಇದೆ ಕೂಡ ನೋಡ್ತಾ ಇದೆ ಅದತ್ಯಂತ ನೋವಿನ ಸಂಗತಿ ದುಃಖದ ಸಂಗತಿ ಅದು ಎಲ್ಲೇ ಇರಲಿ ಯಾವ ರಾಷ್ಟ್ರವೇ ಆಗಲಿ ಯಾರಿಗೇ ಆಗಲಿ ಎಲ್ಲರೂ ಕೂಡ ಒಂದು ಸಹಾಯ ಹಸ್ತವನ್ನು ಚಾಚಬೇಕೆ ಹೊತ್ತು ಯಾರು ಪ್ರಹಿಂಸೆ ಆಗಲಿ ದ್ವೇಷ ಆಗಲಿ ಅಥವಾ ಮತ್ತೊಂದು ಏನೇ ಮನುಷ್ಯನ ಮೇಲೆ ಆಕ್ರಮಣ ಮಾಡೋದಾಗಲಿ ಯಾವುದು ಮಾಡಬಾರದು ಇಂಥ ಸಂದರ್ಭದಲ್ಲಿ ನಾವು ಇವತ್ತು ಭಾರತೀಯರಿಗೆ ಏನೇ ತೊಂದರೆ ಆದರೂ ಭಾರತದ ಎಲ್ಲರೂ ಕೂಡ ಒಗ್ಗಟ್ಟಾಗಿಬೇಡಿ ಭಾರತ ಒಂದು ಧ್ವನಿಯನ್ನು ಎತ್ತಬೇಕು ನಾವೆಲ್ಲರೂ ಕೂಡ ಹಿಂಸೆಯ ವಿರುದ್ಧವಾಗಿ ನಾವು ಯಾವತ್ತೂ ಇದ್ದೇವೆ ಯಾವತ್ತೂ ಕೂಡ ಶಾಂತಿಗೆ ನಾವು ಒತ್ತು ಕೊಡ್ತೇವೆ ಶಾಂತಿಯೇ ನಮ್ಮ ಮುಖ್ಯವಾಗಿರುವಂತಹ ಧ್ಯೇಯ ಅನ್ನುವಂಥ ಭಾವನೆ ಅಥವಾ ತೊಂದರೆ ಮೂಡ್ತಾ ಇರುವಂತಹ ನಮ್ಮ ದೇಶದ ಒಳಗಿರಬಹುದು ಹೊರಗಿರಬಹುದು ಹೊರದೇಶದಲ್ಲಿ ಎಲ್ಲೇ ಇರಲಿ ಯಾವುದೇ ದೇಶದಲ್ಲೂ ಕೂಡ ಹಿಂಸೆಗೆ ಅದು ಒಂದಿಷ್ಟು ಕೂಡ ಅವಕಾಶವನ್ನು ಕೊಡದೇ ಇರುವಂತಹ ವಾತಾವರಣ ನಿರ್ಮಾಣ ಆಗಬೇಕು ಇದು ವಿಶ್ವ ಶಾಂತಿಯನ್ನು ಬಯಸುವಂತಹ ಒಂದು ದೇಶ ಅಂದ್ರೆ ನಮ್ಮ ಭಾರತ ಅಂತ ನಡೆಸಬೇಕಾಗಿರುವಂಥ ವಿಶ್ವಕ್ಕೆ ಶಾಂತಿ ಕೇವಲ ನಮಗಲ್ಲ ವಿಶ್ವವೇ ಶಾಂತಿ ಅಂತ ಹೇಳ್ತಾರೆ ವಿಶ್ವದಲ್ಲೇ ಶಾಂತಿ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡುವಂತ ಹೊಸವನ್ನೋರು ದಯವಿಲ್ಲದ ಧರ್ಮವೋ ದೈವ ದೈಯ ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ ಅಂತೇಳಿ ದಯವೇ ಧರ್ಮದ ಮೂಲ ಅಂತೇಳಿ ಆ ಧರ್ಮದ ವ್ಯಾಖ್ಯೆಯನ್ನು ಬಹಳ ವಿಸ್ತಾರವಾಗಿ ಅದು ವಿವರಿಸಿರುವಂತಹ ಎಲ್ಲೇ ಧರ್ಮ ಅನ್ಸ್ಕೋಬೇಕಾದ ಯಾವುದೇ ಇರಲಿ ಅದಕ್ಕೆ ತಲಹದಿಯಾಗಿ ಮೂಲಭೂತವಾಗಿ ದಯೆ ಇರಬೇಕು ಕರುಣೆ ಇರಬೇಕು ಅನುಕಂಪ ಇರಬೇಕು ಅದಿದ್ರೆ ಮಾತ್ರ ಅದನ್ನ ದಯ ಅದನ್ನು ಧರ್ಮ ಅಂತ ಕರೆಸ್ಕೊಳ್ಳಿಕ್ಕೆ ಸಾಧ್ಯ ಆಗುವಂತಹ ಹಾಗೆ ಇವತ್ತು ಎಲ್ಲೇ ಹಿಂಸೆ ಅದನ್ನು ಖಂಡಿಸುವಂತಹ ಮತ್ತು ಬಾಂಗ್ಲಾದೇಶದಲ್ಲಿ ಬೇರೆ ದೇಶದಲ್ಲಿ ಅಲ್ಲಿ ಯಾವ ಕಾರಣದಿಂದಲೂ ಕೂಡ ಬೆಳೆಯಬಾರದು ಅಲ್ಲಿಯ ಒಂದು ಅಧಿಕಾರದ ಸ್ಥಾನದಲ್ಲಿರುವಂತಹ ಅವರು ಅವರೆಲ್ಲ ಅದನ್ನ ಗಮನಿಸಿ ಆದಷ್ಟು ಬೇಗ ಅಲ್ಲಿ ಶಾಂತಿ ನೆಲೆಸುವಂತೆ ಮಾಡಬೇಕು ಅಲ್ಲಿರುವಂತಹ ಭಾರತೀಯರಿಗೆ ಭದ್ರತೆಯನ್ನು ಒದಗಿಸಬೇಕು ಅವರಿಗೆ ಯಾವುದೇ ರೀತಿಯಲ್ಲಿ ಅಭದ್ರತೆ ಆಗಬಾರದು ಆ ರೀತಿಯಲ್ಲಿ ಮತ್ತೆ ಅವರ ಯಾವುದೇ ವಸ್ತುಗಳಿಗಾಗಲಿ ಮನೆಗಳಿಗಾಗಲಿ ಅವರಿಗೆ ಪ್ರಾಣಕ್ಕಾಗಲಿ ತೊಂದರೆ ಆಗದಾಗಿ ಕಾಪಾಡಬೇಕಾಗಿರುವಂತಹದ್ದು ಅಲ್ಲಿಯ ಒಂದು ಸರ್ಕಾರದ ಒಂದು ಕರ್ತವ್ಯ ಆಗಿರುವಂತಹ ಅಲ್ಲಿಯ ಜನಗಳು ಕೂಡ ತಿಳ್ಕೊಳ್ಬೇಕು ಅವರೆಲ್ಲರೂ ಕೂಡ ಭಾರತ ಯಾವತ್ತೂ ಕೂಡ ಬಾಂಗ್ಲಾದೇಶಕ್ಕೆ ಅನೇಕ ವಿಧದಲ್ಲಿ ಸ್ನೇಹವನ್ನು ಕೊಡ್ತಿರುವಂತಹದ್ದು ಬಾಂಗ್ಲಾದೇಶದ ಬೆಳವಣಿಗೆಯಲ್ಲಿ ಬಹಳಷ್ಟು ಪಾತ್ರವನ್ನು ನಿರ್ವಹಣೆ ಮಾಡಿರುವಂತಹದ್ದು ಕೊಡುಗೆಯನ್ನು ಕೊಡ್ತಿರುವಂತಹದ್ದು ನಮ್ಮ ಭಾರತ ಯಾವತ್ತು ಕೂಡ ಅದನ್ನ ಬಾಂಗ್ಲಾದೇಶದವರು ಇವತ್ತು ಜ್ಞಾಪಿಸ್ಕೋಬೇಕಾಗಿರುವಂತಹದ್ದು ಅದನ್ನು ಸಂಸ್ಕೋಬೇಕಾಗಿರುವಂತಹದ್ದು ಆ ಹಿನ್ನೆಲೆಯಲ್ಲಿ ಇವತ್ತು ಬಾಂಗ್ಲಾದೇಶದಲ್ಲಿ ಬೇರೆ ಯಾವ ದೇಶದಲ್ಲಿ ಹಿಂಸೆಯನ್ನು ಕಂಡಿಸೋಣ ಭಾರತೀಯರೆಲ್ಲರೂ ಕೂಡ ಹಿಂಸೆಯ ವಿರುದ್ಧ ನಿಂತು ಅಹಿಂಸೆಗೆ ಒಂದು ಕೊಡುವಂತಹ ಕೆಲಸವನ್ನು ಮಾಡೋಣ ಹಾರೈಸಿ